ಭಾರತಿ, ಭಾರತಿ.
ಬನ್ನಿ ಮಾಮ. ಅಕ್ಕ ಈಗ ತಾನೇ ಹೊಲಕ್ಕೆ ಹೊರಟು ಹೋದಳು. ಬಿಸಿಲಿನಿಂದ ಬಾಯಾರಿ ಬಂದ ನೀವು ಒಳಗಡೆ ಬನ್ನಿ, ತಂಪಾದ ಪಾನಿಯನ್ನು ಕೊಡುತ್ತೇನೆ.
ಅಲ್ಲ, ಹೊಲದಲ್ಲಿ ಕೆಲಸ ಅಷ್ಟು ಒಟ್ಟಿದೆ, ಎಲ್ಲಿ ಹೋಗಿದ್ದಾಳೆ ಆಕಿ ಮಂಗರಂಡೆ?
ನೋಡಿ, ನಾನು ಆದಷ್ಟು ಬೇಗನೆ ಹೋಗುವಕ್ಕ ಅಂತ ಹೇಳಿದೆ. ಆದ್ರೆ ನನಗೆ ಬಾಯಿಗೆ ಬಂದಂತೆ ಮಾತನಾಡಿ ನನ್ನನ್ನೇ ಹೊಡೆದು ಹೋದಳು. ನಾನು ಕೂಡ ಅಕ್ಕನಂತ ಸುಮ್ಮನಾಗಿ ಬಿಟ್ಟೆ ಅಷ್ಟೇ.
ಏನು ಪ್ರೇಮ, ನಿನ್ನನ್ನ ಹೊಡೆದಾಳೆ ಆಕಿ? ತಡಿ, ಈಗಲೇ ಹೊರಟು ಹೋಗಿ ಅವಳಿಗೆ ಬುದ್ಧಿ ಕಲಿಸುತ್ತೇನೆ.
ನಿಲ್ಲಿ ಮಾಮ, ಅವಳಿಗೆ ಹೊಡೆದು ಬಡೆದು ಬುದ್ಧಿ ಕಲಿಸಿದ್ರೆ ಏನು ಪ್ರಯೋಜನವಿಲ್ಲ. ಆದ್ರೆ ಈಗ ನೀವು ನಾನು ಹೇಳಿದಂತೆ ಕೇಳಿದ್ರೆ ನಾವಿಬ್ಬರು ಬಂಗಾರದ ಮಂಚದಲ್ಲಿ ತೇಲಾಡಬಹುದು.
ಪ್ರೇಮ, ಏನಿದು ನೀನು ಮಾತನಾಡುತ್ತಿರುವ ಮಾತು? ನನಗಂತೂ ಒಂದು ಅರ್ಥ ಆಗುತ್ತಿಲ್ಲ ಭಾರತಿ. ಪ್ರೇಮ,
ಅರ್ಥ ಅನರ್ಥಗಳ ಮಧ್ಯ ತೆಗೆದುಕೊಂಡು ನೀವೇನು ಮಾಡುತ್ತೀರಾ? ನೋಡಿ, ನೀವೀಗ ನನ್ನ ಕೈ ಹಿಡಿದು ನಿಮ್ಮ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಂಡ್ರೆ ನನ್ನ ಸರ್ವ ಆಸೆಯನ್ನು ನಿಮ್ಮದಾಗಿರಿಸಿಕೊಂಡು ನೀವೇಕೆ ರಾಜನಾಗಿ ಮೆರೆಯಬಹುದು ಈ ರಾಣಿಯೊಂದಿಗೆ.
ಪ್ರೇಮ, ಎಲುಬು ಇಲ್ಲದ ನಾಲಿಗೆ ಎಂದು ಸಿಕ್ಕ ಸಿಕ್ಕಂತೆ ಮಾತನಾಡಬೇಡ ಪ್ರೇಮ, ಸಿಕ್ಕ ಸಿಕ್ಕಂತೆ ಮಾತನಾಡಬೇಡ. ನಿನ್ನ ನಾಲಿಗೆಯನ್ನು ಕತ್ತರಿಸಿ ನಿನ್ನ ಕೈಯಲ್ಲಿ ಕೊಡುವೆ. ಎಚ್ಚರ, ನಾನು ಯಾರೆಂಬುದು ತಿಳಿದಿದ್ಯಾ? ಈ ರೀತಿ ನಾಯಿಯಂತೆ ಬಗಳುತ್ತಿರುವೆಯಲ್ಲ.
ಪ್ರೀತಿ ಪ್ರೇಮಕ್ಕೆ ಯಾರಾದ್ರೇನು ಬಾಬಾ? ನೋಡಿ, ಈ ಪ್ರೀತಿ ಪ್ರೇಮದಲ್ಲಿ ಯಾವ ಭೇದ ಭಾವವೂ ಇಲ್ಲ. ನೋಡಿ, ಒಂದೇ ಒಂದು ಸಲ ನೀನೇ ನನ್ನ ಪ್ರೇಯಸಿ ಅಂತ ತಪ್ಪಿಕೊಳ್ಳಿ ಬಾಬಾ.
ಸರಿ ಆಚೆ ನೀಚ ಹೆಣ್ಣೆ, ತಮ್ಮನ ಮಡದಿಯಾಗಿ ಮನೆ ತುಂಬಬೇಕಾದ ನೀನು ಮಾವಂದನ ಮೇಲೆ ಆಸೆ ಪಡುತ್ತಿಲ್ಲ. ನೀನು ಎಂತ ನಿರ್ಲಜ್ಜ ಹೆಣ್ಣೆ! ಸಿಕ್ಕ ಸಿಕ್ಕ ಗಂಡಸರಿಗೆ ಸೆರಗು ಹಾಸುವ ನೀನ್ಯಾವ ಹೆಣ್ಣೆ? ಬಂಗಾರದಂತಿರುವ ನನ್ನ ಅಣ್ಣ ತಮ್ಮಂದಿರ ಬಾಳಲ್ಲಿ ಹುಳಿ ಹಿಂಡಲು ಬಂದಿರುವ ನೀಚ ಹೆಣ್ಣೆ.
ನೋಡಿ, ಅಂತ ಮೋಸಗಾರ್ತಿ ಹೆಣ್ಣು ನಾನಲ್ಲ. ನಂಬಿದವರನ್ನು ಎಂದು ಕೈ ಬಿಟ್ಟವಳು ಅಲ್ಲ. ಅಂದಾಗ ನೀವೇನೇ ಮಾತನಾಡಿದರೂ ನಿಮ್ಮ ಮನಸ್ಸನ್ನು ಬಯಸುತ್ತದೆ ನನ್ನ ಹೃದಯ. ಅಂದಾಗ ಒಂದೇ ಒಂದು ಸಲ ನೀನೇ ನನ್ನ ಪ್ರೇಯಸಿ ಅಂತ ನಿಮ್ಮ ಬಾಯಿ ತುಂಬ ಹೇಳಿ.
ತೂ ನಾಚಿಗೆಟ್ಟ ಹೆಣ್ಣೆ, ನಂಬಿದವನ ಕೈ ಬಿಡಲಿಲ್ಲಂದ ಯಾವ ಬಾಯಿಯಿಂದ ಹೇಳುತ್ತಿರುವೆ ನಿರ್ಲಜ್ಜ ಹೆಣ್ಣೆ? ಅಲ್ಲ, ಈಗ ನನ್ನ ತಮ್ಮನ ಮಡದಿಯಾಗಿ ಬಂದು ಈಗ ನನ್ನ ಒಂದಾಗಿ ಬಾಳುತ್ತೇನೆ ಎಂದು ಹೇಳಿ ಈಗ ನನ್ನ ಮೇಲೆ ಆಸೆ ಪಟ್ಟು ಆಸೆ ಮಾಡುವೆ ಅಲ್ಲ, ನೀನೆಂತ ಆದರದ ಹೆಣ್ಣೆ?
ನೋಡಿ, ನೀವೇನೇ ಬೈದರು ನನಗೆ ಹೊಡೆದರು ನನಗೆ ಕೋಪ ಬರುವುದಿಲ್ಲ. ಯಾಕೆಂದ್ರೆ ನಾನು ಬಯಸಿದವರನ್ನ ನನ್ನಿಂದ ದೂರ ಮಾಡಿದರು. ಆದ್ರೆ ಆಗಲಿದ ಪ್ರೀತಿ ನಮ್ಮಿಬ್ಬರ ನಡುವೆ ಬೆಂಕಿಯಂತೆ ಇದ್ದಾಗ ನಾವಿಬ್ಬರು ಅದಕ್ಕೇಕೆ ಲೋಬಾಣ ಹಾಕಿ ಸುಖ ಪಡೆಯಬಾರದು ಅಂತ.
ಪ್ರೇಮ, ನಾ ರಾಜನೆಂದು ಉಚ್ಚರಿಸುತ್ತಿರುವ ಈ ನಾಲಿಗೆಯನ್ನು 10 ಸಾರಿ ಸೀಳೆ ಹಾಕಿದರೂ ನನ್ನ ಸಿಟ್ಟು ಕುದಿಯುತ್ತಿಲ್ಲ. ತಮ್ಮನ ಹೆಂಡತಿ ಎಂದು ನಿನ್ನನ್ನು ಇಷ್ಟಕ್ಕೆ ಕೈ ಬಿಡುವೆ. ನಾಯಿ ಜಾತ ನಾಲಾಯ್ಕೆ ಹೆಣ್ಣೆ.
ನೋಡಿ, ನಾಯಿ ನರಿಗಳಿಗೆ ಹೋಲಿಸಿ ಈ ಶ್ರೀಮಂತ ನಾರಿಯನ್ನು ನೀವೇಕೆ ಕಳೆದುಕೊಳ್ತಾ ಇದ್ದೀರಾ? ನೋಡಿ, ಅಂದು ಆ ದ್ರೌಪದಿ ಅರ್ಜುನನಿಗೆ ಮಡದಿಯಾಗಿ ಬಂದು ಐವರಿಗೆ ಸುಖ ಕೊಡಲಿಲ್ಲವೇ? ಅಂದಾಗ ನಮ್ಮಂತವರ ಪಾಡೇನು?
ರಾಮಾಯಣ ಮಹಾಭಾರತದ ಕಟ್ಟುಕತೆ ನನಗೆ ಬೇಕಾಗಿಲ್ಲ ಪ್ರೇಮ. ಆ ದ್ರೌಪದಿಯ ಸೀರೆಯ ವಸ್ತ್ರಾಭರಣ ಮಾಡಲು ಅದೊಂದು ಶ್ರೀಕೃಷ್ಣ ಕಪಟವಾಡಿದ ನಾಟಕ ಅಷ್ಟೇ. ಕೌರವರ ಕುಲವ ನಾಶ ಮಾಡಲಕ್ಕಾಗಿ ಕೂಡಿದ ಕೃಷ್ಣನ ತಂತ್ರವದು. ಅದಕ್ಕಾಗಿ ಮರೆತು ಬಿಡು ನನ್ನನ್ನು ಪ್ರೇಮ, ಮರೆತು ಬಿಡು.
ನೋಡಿ, ನೀವು ಏನೇ ಉಪದೇಶ ಮಾಡಿದರೂ ಕೂಡ ನನ್ನ ಮನಸ್ಸು ನಿಮ್ಮನ್ನು ಮರೆಯುವಂತಿಲ್ಲ. ಒಂದೇ ಸಲ ನೀವು ಒಂದೇ ಒಂದು ಸಲ ನಿಮ್ಮ ಬಾಹು ಬಂಧನದಲ್ಲಿ ನನ್ನನ್ನು ತಬ್ಬಿಕೊಂಡು ಬಿಡಿ.
ಬಾಯಿ ಮುಚ್ಚು ಹುಚ್ಚು ಎಣ್ಣೆ. ನೀ ನಿನ್ನ ಶ್ರೀಮಂತಿಕೆಯ ಸೊಬಗಿನಲ್ಲಿ ನನ್ನನ್ನು ಸುಂದರವಾಗಿ ಅರಳುತ್ತಿರುವ ನೂರಾರು ಕಾಮಗಳಿಗೆ ನಿನ್ನ ಪರಿಮಳ ಬೀರಬಹುದೆಂದು ನನ್ನಂತ ಕಲ್ಪಿಸಿಕೊಂಡಿದ್ದರೆ ಹುಚ್ಚ ನನ್ನ ತಮ್ಮ ನಿನ್ನಂತ ಹೆಣ್ಣನ್ನು ಮದುವೆಯಾಗಿ ಬಿಟ್ಟಲ್ಲ, ಅದು ತಪ್ಪು ಕಲ್ಪನೆ. ಶ್ರೀರಾಮಚಂದ್ರನ ಹೆಸರಿನಂತಿರುವ ನನ್ನ ಅಣ್ಣ ತಮ್ಮಂದಿರಿಗೆ ಹುಳಿ ಹಿಂಡಿದೆಯಲ್ಲ ನೀಚ ಹೆಣ್ಣೆ. ನನ್ನ ಕೈ ಹಿಡಿದ ನಿನ್ನನ್ನು ಕೈಯು ಕಡಿದ ಹಾಕಿ ವೇಷ ಬೀದಿಗೆ ತಳ್ಳಿದರೂ ನನ್ನ ಸಿಟ್ಟು ಅರಳುವುದಿಲ್ಲ ಪ್ರೇಮ.
ನಿಲ್ಲಿ, ಒಂದು ಹೆಜ್ಜೆ ಮುಂದಿಟ್ರೆ ನಿಮಗೆ ನನ್ನ ಮೇಲೆ ಆಡಿಯಾಗಿದೆ. ಹಸುವಿನಿಂದ ಬಂದ ನನಗೆ ತುಸು ನೀರನ್ನಾದ್ರೂ ಹಾಕಿ ನನ್ನ ಮನಸ್ಸನ್ನು ಶಾಂತಿಗೊಳಿಸಿ ನನ್ನೆಲ್ಲ ಸರ್ವ ಅಧಿಕಾರಿಗೆ ನೀವೇ ರಾಜನಾಗಿ ಮೆರೆಯಬಹುದು.
ನಿನ್ನ ಆಸ್ತಿ ಐಶ್ವರ್ಯಕ್ಕೆ ಆಸೆ ಪಟ್ಟು ಆರಾಧ್ಯ ಮೂರ್ತಿ ಅಂತಿರುವ ನನ್ನ ತಮ್ಮನ ಬಾಳಿನಲ್ಲಿ ನಾನು ಹುಳಿ ಹಿಂಡಲು ಅಣ್ಣನಾಗಿಲ್ಲ ಭಾರತಿ ಪ್ರೇಮ.
ಆಸ್ತಿಯ ಆಶೆಗಾಗಿ ಒಡ ಹುಟ್ಟಿದ ಅಣ್ಣನನ್ನೇ ಹೊರಹಟ್ಟಿದ ಹೆಣ್ಣು ನೀನು. ಆ ವೇಷದಿಂದ ನಿನ್ನ ಶ್ರೀಮಂತಿಕೆ ನನ್ನ ಚಪ್ಪಲಿಯ ಸಮಾನ.
ನೋಡಿ, ಹಾಗೆ ಹಠ ಬೇಡಿ. ಕೊನೆಯದಾಗಿ ಒಂದೇ ಒಂದು ಸಲ ನನ್ನನ್ನು ತಪ್ಪಿಕೊಳ್ಳಿ ಅಂತ ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ.
ಸರಿದು ನಿಲ್ಲ ಹೆಣ್ಣೆ, ನೀಚ ಹೆಣ್ಣೆ, ಇದೇ ನಿನಗೆ ಸರಿಯಾದ ಏಟು.
ಏನಿದೆಲ್ಲ ಅಣ್ಣ, ಏನಿದೆಲ್ಲ ನಿನ್ನ ಕ್ರೂರತನ?
ಅಯ್ಯೋ, ಎಲ್ಲ ಹಾಳಾಗಿ ಹೋಯ್ತ್ರಿ, ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗಿ ಹೋಯ್ತು. ನೋಡಿ, ನೀವು ಸಮಯಕ್ಕೆ ಸರಿಯಾಗಿ ಬರದೆ ಹೋಗಿದ್ರೆ ನಿಮ್ಮ ಮಡದಿಯಾದ ನಾನು ನಿಮ್ಮ ಅತ್ತಿಗೆ ಆಗುವ ಕಾಲ ಬರ್ತಾ ಇತ್ತು ಸ್ವಾಮಿ, ಬರ್ತಾ ಇತ್ತು. ಅಯ್ಯೋ, ಹೇಗೆ ಸಹಿಸಿಕೊಳ್ಳಲಿ ಈ ಚಾಟಿಯ ಏಟನ್ನು, ಹೇಗೆ ಬರೆಯಲಿ ಇವರಾಡಿದ ಮಾತುಗಳನ್ನು?
ಪ್ರೇಮ, ನೀನು ನುಡಿಯುತ್ತಿರುವುದು ನಾಲಿಗೆಯೋ ಅಥವಾ ನನ್ನ ಕಾಲಿನ ಮೆಟ್ಟವೋ?
ನೋಡಿ ನೋಡಿ, ನಿಮ್ಮ ಕಣ್ಣೆದುರಿಗೆ ಈ ನಿಮ್ಮಣ್ಣ ಯಾವ ರೀತಿ ಮಾತನಾಡ್ತಿದ್ದಾನೆ ಅಂತ ಅದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ನಿಂತಿದ್ರಲ್ಲ ನೀವು.
ಮಾದೇವ, ಅಣ್ಣನೆಂಬ ಅಭಿಮಾನದಿಂದ ಯಾವ ದುರಾಚನೆ ಇಲ್ಲದೆ ನನ್ನ ದಾರಿ ನಾ ಹಿಡಿದರೆ ಅರಿವಿಲ್ಲದ ನಾಯಿಯಂತೆ ನನ್ನ ಹೆಂಡತಿಯನ್ನು ನಿನ್ನ ಕಾಮದಾಟಕ್ಕೆ ಎಳೆದಾಡಿದೆಯಾ ನೀಚ? ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿದರೂ ನನ್ನ ಸಿಟ್ಟು ಶಾಂತವಾಗುವುದಿಲ್ಲ.
ಹೊಡೆಯಪ್ಪ ಹೊಡೆ, ನಿನ್ನನ್ನ ಇಂಥ ಹೀನ ಕೃತ್ಯಕ್ಕೆ ಕೈ ಹಾಕಿದೆನೆಂದು ನಿನ್ನ ಮನಸ್ಸು ಒಪ್ಪಿದರೆ ನಿನ್ನ ಚಪ್ಪಲಿ ತೆಗೆದುಕೊಂಡು ಹೊಡೆ. ಕಾಳಿಂಗ, ಸುಳ್ಳು ನುಡಿಯುತ್ತಿರುವ ನಿನ್ನ ಹೆಂಡತಿಯ ನಾಲಿಗೆಯನ್ನು ಪರೀಕ್ಷೆ ಮಾಡಿ ನೋಡು. ನಾನೇನಾದರೂ ಸುಳ್ಳು ಮಾತಾಡಿದ್ದರೆ ಅದನ್ನು ನಿನ್ನ ಮನಸ್ಸು ಪರೀಕ್ಷೆ ಮಾಡಿಕೊಳ್ಳು, ತಿಳಿದುಕೋ. ಈಗಲೇ ನನ್ನನ್ನು ಕತ್ತು ಹಿಚ್ಕೆ ಬಿಡು ಕಾಳಿಂಗ, ನನ್ನನ್ನು ಕತ್ತು ಹಿಚ್ಕೆ ಬಿಡು.
ಆಹಾ, ನೋಡಿದ್ರ ನಿಮ್ಮಣ್ಣ ಆಡುತ್ತಿರುವ ಮಾತುಗಳನ್ನು? ನೋಡಿ, ನಿಮ್ಮಣ್ಣನ ಮಾತು ನಿಮಗೆ ಸರಿ ಅನಿಸಿದ್ರೆ, ನಿಮ್ಮ ಮನಸ್ಸಿಗೆ ಅವನು ಮಾತನಾಡಿದ್ದು ನಿಜ ಅಂತ ಗೊತ್ತಾಗ್ತಾ ಇದ್ರೆ, ಇನ್ನು ಮುಂದೆ ಈ ಮನೆಯಲ್ಲಿ ಇವನೇ ಇರ್ಲಿ, ನಾನೇ ಎಲ್ಲಿಗಾದ್ರೂ ಹೋಗಿ ನನ್ನ ಸರ್ವ ಆಸ್ತಿಯನ್ನು ಯಾವ್ದಾದ್ರೂ ಮಠಕ್ಕೋ ಅಥವಾ ಅನಾಥಾಶ್ರಮಕ್ಕೋ ಕೊಟ್ಟು ಯಾವುದೋ ಕೆರೆನ ಬಾವಿನ ನಾನೇ ನೋಡಿಕೊಳ್ಳುತ್ತೇನೆ. ಬರ್ತೀನಿ.
ಪ್ರೇಮ, ಒಂದೇ ಬೀಜದಿಂದ ಉದ್ಭವಿಸಿದ ಈ ನನ್ನ ಹಬ್ಬಿ ಬೆರಳಾಗಿ ನಿಂತ ಈ ನನ್ನ ತಮ್ಮಂದಿರ ಮೂರು ಬಳ್ಳಿಗಳನ್ನು ಕಿತ್ತಾಕಬೇಡಮ್ಮ, ಕಿತ್ತಾಕಬೇಡ.
ಯಾವ ಹೊಲಸು ಬಾಯಿಂದ ನುಡಿತೀಯೋ ನೀಚ? ಮೂರೆಲೆಗಳಲ್ಲಿ ನೀನೊಂದು ಮುಕ್ಕಾದ ಎಲೆ. ಅವನು ಶಿವನ ಪಾದಕ್ಕೇರಿಸಿದರೆ ಶಿವನ ಪಾದ ಕೂಡ ಕಮರಿ ಹೋಗತ್ತೆ.
ಕಾಳಿಂಗ ತಮ್ಮ,
ಬಾಯಿ ಮುಚ್ಚ ಹೊಲಸು ತಿಮ್ಮ, ತಮ್ಮನಂತೆ ತಮ್ಮ. ನೀನು ಇನ್ನೊಮ್ಮೆ ಒಂದೇ ರಕ್ತಕ್ಕೆ ಹುಟ್ಟಿದವನೆಂದು ಬಾಯಿ ತುಂಬ ಬಗಳಿದರೆ ನಿನ್ನ ಬಾಯಿಯೊಳಗಿನ ಒಂದೊಂದೇ ಹಲ್ಲನ್ನು ಉದುರಿಸಬೇಕಾಗುತ್ತದೆ. ಎಚ್ಚರ! ನೀನು ನನ್ನ ಒಡ ಹುಟ್ಟಿದ ಸಹೋದರನೇ ಆಗಿದ್ದರೆ ಇಂಥ ಹೀನ ವೃತ್ತಿಗೆ ಇಳಿಯುತ್ತಿರಲಿಲ್ಲ. ಕಾಮ ಕ್ರೋಧ ಮದದಿಂದ ತುಂಬಿ ನಿಂತಿರುವ ಈ ನಿನ್ನ ಕೆಟ್ಟ ದೇಹ ನಮ್ಮಪ್ಪನ ಸೂಳೆಯ ಪಿಂಡಾಂಡವೆಂದು ಇಡೀ ಜಗತ್ತೇ.
ಕಾಳಿಂಗ! ಇದೇ ಮಾತನ್ನು ಬೇರೆ ಯಾರದು ಮಾಡಿದರೆ, ಮಾತನಾಡಿದರೆ ಅವರ ರುಂಡ ಮುಂಡವನ್ನೇ ಬೇರ್ಪಡಿಸಿ ಬಿಡುತ್ತಿದ್ದೆ. ಏನು ನನ್ನ ತಮ್ಮ ತಿಳಿಯದೆ ಮಾತನಾಡಿದ ಅಂತ ಸಹಿಸಿಕೊಂಡೆ ಕಾಳಿಂಗ. ಅದಕ್ಕಾಗಿ 9 ತಿಂಗಳು ಹೆತ್ತು ಹೊತ್ತು ಸಾಕಿದ ನಿನ್ನ ಹೆತ್ತ ತಾಯಿಯನ್ನೇ ಅವಾಚ್ಯ ಶಬ್ದದಿಂದ ಮಾತನಾಡುತ್ತಿರುವೆಲ್ಲ. ತಿಳಿಸಿ ಹೇಳುವೆ ಕಾಳಿಂಗ, ತಿಳಿಸಿ ಹೇಳುವೆ.
ಏನು, ಅಂದಿನಿಂದ ಇಂದಿನವರೆಗೂ ನನ್ನ ಮನೆಯ ಅನ್ನ ತಿಂದು ಕೊಬ್ಬಿ ನನಗೆ ಬುದ್ಧಿವಾದ ಹೇಳುವಷ್ಟು ಸೊಕ್ಕು ಬಂದಿದೆ ನಿನಗೆ. ಏ ಮಾದೇವ, ಒಳ್ಳೆ ಮಾತಿನಿಂದ ಹೇಳುವೆ, ನನ್ನ ಮನೆ ಬಿಟ್ಟು ತೊಲಗುವೆಯೋ ಅಥವಾ
ಇರದಿದ್ದರೆ?
ಇರದಿದ್ದರೆ ಎಚ್ಚರ!
ಅಣ್ಣ, ಏನಿದು ಮನೆಯಲ್ಲಿ ಕುರುಕ್ಷೇತ್ರದ ಕಾಳಗ?
ಇದು ನಿನ್ನ ಹಿರಿಯನ್ನ ಮೋಸದಿಂದ ಎಣೆಯುತ್ತಿರುವ ಕಪಟ ನಾಟಕದ ಕುರುಕ್ಷೇತ್ರದ ಮಹಾಕಾಳಗ ಶಿವಲಿಂಗ.
ಅಂದರೇನನ್ನ ಈ ನಿನ್ನ ಮಾತಿನ ಅರ್ಥ?
ಹೆಚ್ಚಿಗೆ ತಿಳಿಸಿ ಹೇಳುವುದರಲ್ಲಿ ಏನಿದೆ ಶಿವಲಿಂಗ? ನಿನ್ನ ಅತ್ತಿಗೆಯಾದ ಪ್ರೇಮಾಳನ್ನು ನಾನಿಲ್ಲದ ಸಮಯ ನೋಡಿ ತನ್ನ ಪ್ರೇಮದಾಟಕ್ಕೆ ಎಳೆದಾಡಿದನಂತೆ ಈ ನೀಚ.
ಹೌದೇನೋ ತಲೆ ಪಿಸಾಚಿ? ತಂದೆ ತಾಯಿ ಸತ್ತ ಹೋದರು ಇದ್ದ ಒಬ್ಬ ಹಿರಿಯಣ್ಣನ್ನೇ ನನ್ನ ತಂದೆ ತಾಯಿ ಎಂದು ತಿಳಿದುಕೊಂಡಿದ್ದೆ. ನೀನು ಹಾಕಿ ಸಾಕಿದ ಈ ಶಿವಲಿಂಗನೊಬ್ಬ ಮಿಲಿಟರಿ ಸಿಪಾಯಿ ಆಗಿದ್ದಾನೆಂದು ಖುಷಿ ವಿಷಯ ತಿಳಿಸಿ ಅಣ್ಣ ಅತ್ತಿಗೆ ಋಣ ತೀರಿಸಬೇಕೆಂದು ಬಂದರೆ ಇಂಥ ದುಷ್ಟ ಕೆಲಸ ಮಾಡಿ ಕುಳಿತಿರುವೆಯಾ ನೀಚ? ಆದರೆ ನಿನ್ನಲ್ಲಿ ಏನೋ ಒಂದು ಮೋಸದ ಮಾಯಾಜಾಲ ಅಡಗಿಕೊಂಡಿದೆ.
ಕಪಟ ಮಾಯಾಜಾಲವೆನ್ನುವುದರಲ್ಲಿ ಏನಿದೆ ಶಿವಲಿಂಗ? ಇವನು ನಮ್ಮಣ್ಣನಲ್ಲ. ನಮ್ಮನ್ನಗಲಿಸಿ ನಮ್ಮ ಆಸ್ತಿಯನ್ನು ಎತ್ತಿ ಹಾಕಲು ಹೊಂಚು ಹಾಕಿ ಬಂದಿರುವ ಇವನೊಬ್ಬ ನಮ್ಮಪ್ಪನ ಸೂಳೆ ಮಗ.
ಕಾಳಿಂಗ,
ಸಹಿಸಿಕೋ ಈ ಕಾಳಿಂಗನ ಹೊಡೆ. ಎಲ್ಲಾ ಬಡ್ಡಿ ಮಗನೇ, ನಮ್ಮ ಆಸ್ತಿ ಮಾರಿ ನಮಗೆ ಶಾಲೆ ಕಲಿಸಿದ ನೀನು ನನ್ನ ತಮ್ಮಂದಿರ ಸಲುವಾಗಿ ನನ್ನ ಆಸ್ತಿಯನ್ನು ಮಾರಿದ್ದೇನೆ, ನನ್ನ ಹೆಂಡತಿಯ ಆಭರಣವನ್ನು ಮಾರಿದ್ದೇನೆಂದು ಸಮಾಜದೆದುರಿಗೆ ನಮ್ಮನ್ನು ಕೀಳಾಗಿ ಮಾಡ್ತೀಯಾ? ಮಗನೇ, ತೊಲಗು ಮೊದಲು ಜಾರಿಣಿಯಾದ ನಿನ್ನ ತಾಯಿಯ ಮನೆಗೆ.
ಶಿವಲಿಂಗ, ತಿಳಿದವನಾದ ನೀನಾದರೂ ಈ ಮಾತು ಸರಿ ಕಾಣಿಸತ್ತೇನಪ್ಪ ನಿನಗೆ? ಜಗತ್ತಿಗೆ ಜನಿಸುವ ಹೂ ಕೊಡುವ ಗುಲಾಬಿ ಹೂವೇ ನಿನಗೆ ಮುಳ್ಳು ಕೊಡುತ್ತೇನಪ್ಪ, ಮುಳ್ಳು ಕೊಡುತ್ತೇನು.
ಬೇವಿನ ಹೂ ಹೇಗೆ ಬಿಡುತ್ತೋ ಅದರಲ್ಲಿ ವಿಷದ ಮುಳ್ಳು ಬಿಡುತ್ತೆ.
ಹಾಗಾದರೆ ನನ್ನನ್ನು ನೀನು ಮುಳ್ಳು ಎಂದು ತಿಳಿದುಕೊಂಡು ಬಿಟ್ಟೆ ಶಿವಲಿಂಗ.
ಮಾಡುವುದೇನು ಅದನ್ನೇ ಮಾಡಿಬಿಟ್ಟಿದ್ದೇನೆ. ಒಂದು ಕ್ಷಣ ನಿಲ್ಲಬೇಡ ಈ ನಮ್ಮ ಮನೆಯಲ್ಲಿ, ಇಲ್ಲದಿದ್ದರೆ ಕತ್ತು ಹೆಚ್ಚಿಗೆ ಹಾಸಿ ಕಳಿಸಬೇಕಾಗುತ್ತದೆ. ಎಚ್ಚರ.
ತಮ್ಮ ಶಿವಲಿಂಗ, ಶಿವಲಿಂಗ, ಪ್ರೀತಿಯಿಂದ ಅಣ್ಣ ಎಂದು ಕರೆಯುತ್ತಿರುವ ನಿಮ್ಮ ಈ ಇಬ್ಬರ ಮಾತುಗಳನ್ನು ಒಂದು ಕಡೆ ನೀನು, ಒಂದು ಕಡೆ ಇನ್ನೊಂದು ನನ್ನ ತಮ್ಮಂದಿರನ್ನು ಬಾಯಲ್ಲಿ ಈ ಮಾತಾಕ ಈ ಮಾತುಗಳನ್ನು ಹೇಳಿಸಲು ಹುಟ್ಟಿಸಿದೀಯಾ ತಾಯಿ? ನಿನ್ನ ಹೊಟ್ಟೆಯಲ್ಲಿ ಹುಟ್ಟೆ ನೀನೊಬ್ಬ ಸೂಳೆಯ ಮಗ ಎಂದು ನನ್ನ ತಮ್ಮಂದಿರ ಬಾಯಿಯಲ್ಲೇ ನನ್ನನ್ನು ಸೂಳೆಯ ಮಗ ಎಂದು ಹೇಳುವಂತೆ. ಅಪ್ಪ ತಮ್ಮಂದಿರ, ನನ್ನನ್ನು ಈ ಮನೆಯಿಂದ ಹೊರೆ ಆಚೆ ತಳ್ಳಿ ತೊಡರಿಯುವ ಬಳ್ಳಿಯನ್ನು ಹರಿದುಕೊಳ್ಳಬೇಡಿರಪ್ಪ, ಹರಿದುಕೊಳ್ಳಬೇಡಿರಿ. ನಿಮ್ಮ ಕಾಲಿಗೆ ಬಿದ್ದು ಬೇಡ.
ಬಡಿಯಿತೆ ಸಿಡಿಲು, ನಡುಗಿತೆ ಮುಗಿಲು, ಎದೆಗೆ ಸಿಡಿಲು ಬಡಿಯಿತೆ. ಆ ಆ
ಅಮ್ಮ, ಅಮ್ಮ, ಮಾರುತೇಶ್ವರ, ತ್ರಿಲೋಕ ಮಾತೆ, ಹರಿಹರ ಬ್ರಹ್ಮಾದಿಯಿಂದ ಜನ್ಮ ಕೊಟ್ಟ ತಾಯಿಯೇ, ಏನೆಂದು ಹುಟ್ಟಿಸಿದೆಯೇ ಈ ಮಗನನ್ನು? ತಮ್ಮಂದಿರ ಕೈಯಲ್ಲಿ ಹೊಡಿಸಿ ಬಡಿಸಿಕೊಂಡು ನನ್ನ ಹೊಡಿಸಿಕೊಂಡು ಎಂದು ಬಾಳು ಎಂದು ನನ್ನನ್ನು ಹೆತ್ತೇನಮ್ಮ. ಅಮ್ಮ, ನೀನೊಬ್ಬ ಕಾಮುಕ ಎಂದು ನನ್ನ ತಮ್ಮಂದಿರ ಕೈಯಲ್ಲಿ ಹೇಳಿಸಲು ನನ್ನನ್ನು ಹೆತ್ತೇನಮ್ಮ.
ಕಾಳಿಂಗ, ಶಿವಲಿಂಗ, ನೀವು ಚಿಕ್ಕವರಿದ್ದಾಗ ಈ ಕಡೆಯಿಂದ ಮುಂಡದ ಮೇಲೊಬ್ಬ ಅಕ್ಕರೆಯಿಂದ ಅಣ್ಣ ಎನ್ನುವ ಪದದಿಂದ ಮಾತನಾಡುತ್ತಿದ್ರಲ್ಲ, ಆ ಮಾತು ಈಗ ಮರೆತೋಯ್ತಪ್ಪ, ಆ ಮಾತು ಈಗ ಮರೆತೋಯ್ತು. ನಾನು ವಿಷ ಕಾರುತ್ತಿದ್ದೇನೆಂದು ನಿನ್ನ ಮನಸ್ಸು ಒಪ್ಪುತ್ತಿದ್ದೇನಪ್ಪ? ನಾನೆಂತಹ ಪಾಪಿ?
ನೀನು ಪಾಪಿಯೇ ಆಗಲಿ ಪುಣ್ಯವಂತನೇ ಆಗಲಿ, ಈ ಆಸ್ತಿಯಲ್ಲಿ ನನ್ನದೇನು ಹಕ್ಕವಿಲ್ಲವೆಂದು ಮೊದಲು ಸಹಿ ಹಾಕು, ಆಮೇಲೆ ಆಚೆಯಿಂದ ಮನೆಯಿಂದ ಆಚೆ ನಡೆ.
ಶಿವಲಿಂಗ, ಇವನಿಗೆ ಹಾಗೆ ಬಾಯಿ ಮಾತಿನಲ್ಲಿ ಹೇಳಿದರೆ ಕೇಳುವಂತೆ ಕಾಣುತ್ತಿಲ್ಲ. ಕಟ್ಟಿ ಹಾಕು ಇವನನ್ನು.
ಎದೆಗೆ ಸಿಡಿಲು ಬಡಿಯಿತೆ, ಮನದ ಮುಗಿಲು ನಡುಗಿದೆ, ಮಮತೆ ಪ್ರೀತಿ ತುಂಬಿದ ಹೃದಯವು ಚೂರಾಗಿದೆ, ಹರಿಯಿತೆ ಕಂಬನಿ ಹರಿಯಿತೆ, ತಿಳಿಯದೆ ಏಕೋ ತಿಳಿಯದೆ. ಎದೆಗೆ ಸಿಡಿಲು ಬಡಿಯಿತೆ, ಮನದ ಎದೆಗೆ ಸಿಡಿಲು ಬಡಿಯಿತೆ, ಮನದ ಮುಗಿಲು ನಡುಗಿದೆ, ಮಮತೆ ಪ್ರೀತಿ ತುಂಬಿದ ಹೃದಯವು ಚೂರಾಗಿದೆ, ಹರಿಯಿತೆ ಕಂಬನಿ ಹರಿಯಿತೆ, ತಿಳಿಯದೆ.
ಯಾಕೆ ನನ್ನ ಪತಿಯನ್ನ ಈ ರೀತಿ ಕಟ್ಟಿ ಹಾಕಿ ಚಾಟಿಯಿಂದ ಹೊಡಿತಾ ಇದ್ದೀರಾ? ಅವರು ಮಾಡಿರುವ ತಪ್ಪಾದ್ರೂ ಏನು? ಯಾಕೆ ಈ ರೀತಿ ಹೊಡಿತಾ ಇದ್ದೀರಾ? ಬಿಟ್ಟು ಬಿಡಿ ನನಗೆ.
ಏ, ಮುಂದೆ ಬಾಯಿ ಬಿಟ್ಟರೆ ನಿನ್ನನ್ನು ಕಟ್ಟಿ ಹಾಕಬೇಕಾಗುತ್ತದೆ ಜೋಕೆ. ನಿನ್ನ ಗಂಡನೇನು ಮಾಡಿದ್ದಾನೆಂದು ನಿನಗೆ ಗೊತ್ತಿಲ್ಲವೇ? ಲೇ ಬಡವ, ಮೊದಲು ಈ ಕಾಗದಕ್ಕೆ ಸಹಿ ಹಾಕುವೆಯೋ ಅಥವಾ ಮೈ ತುಂಬ ಬರಿ ಎಳೆದು ನಿಮ್ಮಿಬ್ಬರನ್ನು ಗುಂಡಿಕ್ಕಿ ಕೊಲ್ಲಲು?
ನಮಗೆ ಮರಣ ಬಂದ್ರೂ ಚಿಂತೆ ಇಲ್ಲ, ಅವರ ಮಾತಿಗೆ ಒಪ್ಪಿಕೊಂಡು ಆ ಪತ್ರಕ್ಕೆ ಮಾತ್ರ ಯಾವುದೇ ಕಾಲಕ್ಕೂ ಸಹಿ ಹಾಕ್ಬೇಡಿ ಸ್ವಾಮಿ, ಹಾಕ್ಬೇಡಿ.
ಏನಂದಲೇ ಹೊಲಸು ಮುಂಡೆ.
ಭಾರತಿ, ನೀನಿದರಲ್ಲಿ ಭಾಗವಹಿಸಬೇಡ ಭಾರತಿ, ನೀನಿದರ ಭಾಗವಹಿಸಬೇಡ. ಭಾಗವಹಿಸಿ ಸಿಕ್ಕ ಸಿಕ್ಕಂತೆ ನಿನಗೆ ಮಾತನಾಡಿಸುವ ಶಕ್ತಿ ನನ್ನಿಂದಿಲ್ಲ ಭಾರತಿ, ನನ್ನಿಂದಿಲ್ಲ ಭಾರತಿ. ಮತ್ತೊಂದು ಮಾತನಾಡಿದರೆ ನನ್ನ ಮೇಲೆ ಆಣಿದಿತ್ತು. ಇದು ಮಹಾಭಾರತದ ಯುದ್ಧ ಭಾರತಿ, ಮಹಾಭಾರತದ ಯುದ್ಧ. ಕಲಿಯುಗದಲ್ಲಿ ನಡೆಯಬೇಕಾಗಿದ್ದ ಯುದ್ಧ ಇದು. ನಡೆದೇ ಹೋಗಲಿ ಭಾರತಿ, ಇದು ನಡೆದೇ ಹೋಗಲಿ. ನೀನೆದರಲ್ಲಿ ಭಾಗವಹಿಸಬೇಡ ಭಾರತಿ, ಭಾಗವಹಿಸಬೇಡ. ಕೊಡಿರಪ್ಪ ಆ ಪತ್ರವನ್ನು, ಸಂತೋಷದಿಂದ ಸಹಿ ಹಾಕಿ ಕೊಡುತ್ತೇನೆ. ನನ್ನ ಬಾಳಿಗೆ ನೀವು ಮುತ್ತು ರತ್ನವಾಗಿರುವಂತಹ ಈ ಆಸ್ತಿಯನ್ನು ನೀವೇ ನಿಮ್ಮಂತೆ ಮಾಡಿಕೊಳ್ಳಿ. ಈ ಆಸ್ತಿಯನ್ನು ನನ್ನ ತಂದೆ ತಾಯಿಗಳು ಗಳಿಸಿಲ್ಲ, ನೀವು ಗಳಿಸಿಲ್ಲ ಇದು. ಆದರೆ ಇನ್ನದೊಂದು ಮಾತು ಕಾಳಿಂಗ, ಶಿವಲಿಂಗ, ಹಿರಿಯರು ಇಲ್ಲದ ಮನೆ ಹೆಣ್ಣಿಗೆ ಹಿರಿತನ ಕೊಟ್ಟರೆ ಗಂಡಾದ ನಿಮ್ಮಿಬ್ಬರ ಬಾಳು ನುಚ್ಚು ನೂರಾಗುತ್ತದೆ ಕಾಳಿಂಗ, ಶಿವಲಿಂಗ, ನುಚ್ಚು ನೂರಾಗುತ್ತೆ. ಕಾಳಿಂಗ, ಇಂದು ನಿಮ್ಮೆದುರಿಗೆ ನಿಂತಿರುವ ಈ ಸೂಳೆ ಮಗನ ಆಸ್ತಿಯನ್ನು ಬರೆದು ಕೊಟ್ಟು ನಾನು ಈ ಸಂತೋಷದಿಂದ ಮನೆ ಬಿಟ್ಟು ಹೋಗುತ್ತೇನೆ ಕಾಳಿಂಗ, ಸಂತೋಷದಿಂದ. ಕೊಡಿ, ಸಂತೋಷದಿಂದ ಸಹಿ ಹಾಕಿ ಕೊಡುತ್ತೇನೆ.
ಕಣ್ಣ ಮುಚ್ಚೆ ಕಾಡೆ ಗೋಡೆ ಯಾಕೆ ನಮ್ಮ ಬಾಳು, ಯಾರ್ಯಾರನ ಎಲ್ಲೇನೇನಿದೆ ಬಲ್ಲೋರ್ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ಚಿತೆ ಜೊತೆ ಕತೆ ಮುಗಿದಿದೆ. ವಿಧಿಯ ನಾಟಕ, ಓ ವಿಧಿಯ ನಾಟಕ, ನನ್ನ ಬದುಕು ಸೂತಕ.
ಏಯ್, ನಿಂತ್ಕೊಳ್ಳಿ. ಹೊರಟು ಹೋಗಿರಿ ಅಂದ ತಕ್ಷಣ ಹಾಗೆ ಹೊರಟು ಬಿಟ್ರಲ್ಲ. ನಿನ್ನ ಹೆಂಡತಿಯ ಮೈ ಮೇಲಿರುವ ಬಂಗಾರದ ಆಭರಣಗಳೆಲ್ಲ ಯಾರದ್ದು ಅಂತ ತಿಳಿದುಕೊಂಡಿದ್ದೀರಾ? ಮೊದಲು ಅವುಗಳನ್ನು ಬಿಚ್ಚಿಕೊಟ್ಟು ಈ ಮನೆಯಿಂದ ಹೊರಟು ಹೋಗಿ.
ಏನು, ಕೊರಳಲ್ಲಿರುವ ದಾಗಿನೂ ಎಲ್ಲವೂ ನಿನ್ನೆದೇನಮ್ಮ? ಭಾರತಿ, ದೇವರು ನಮಗೆ ಬಲವಾದ ರಟ್ಟೆಯನ್ನು ಕೊಟ್ಟಿದ್ದಾನೆ. ಆ ಕೊರಳಲ್ಲಿರುವ ದಾಗಿನೂ ಅವರದಂತೆ ದಾನ ಮಾಡಿಬಿಡು ಭಾರತಿ, ದಾನ ಮಾಡಿಬಿಡು ಅವರಿಗೆ.
ಇಸ್ಕೋ ಪ್ರೇಮ ನಿನ್ನ ಆಭರಣಗಳನ್ನು.
ಕೊಟ್ಬಿಡು.
ಆ ಕರ್ಣನಂತೆ ನೀದಾಣಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ ನೀದಾಣಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ. ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರ ತಂದರು. ನಿನ್ನಂತರಂಗವ.
ರೀ, ಅಂತೂ ಪೀಡಿಗಳು ಮನೆಯಿಂದ ಹೊರಟು ಹೋದವಲ್ಲ.